ಗ್ರಾಮದೇವತೆ ಶ್ರೀ ಕೋಟೆ ಮಾರಿಕಾಂಬ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಾ ಇದ್ದು, ಸಾರ್ವಜನಿಕರು ಬಹಳ ಉತ್ಸಾಹದಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸುವುದರಿಂದ ಬೇರೆ ಬೇರೆ ಊರುಗಳಿಂದ ನೆಂಟರಿಷ್ಟರು, ಬಂಧು ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರೆಯನ್ನು ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ಹೀಗಿರುವಾಗ ನಗರದಲ್ಲಿ ಪ್ರಮುಖವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಸ್ವಚ್ಛತೆಯ ಬಗ್ಗೆ ಗಮನಹರಿಸುವಂತೆ ಬೇಕಾದ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಪಾಲಿಕೆ ಸದಸ್ಯ ಎಚ್ ಸಿ ಯೋಗೇಶ್ ಅವರು ಮಹಾನಗರ ಪಾಲಿಕೆ ಮಾನ್ಯ ಆಯುಕ್ತರ ಸಮ್ಮುಖದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. shivamogga ನಗರದ ಪ್ರತಿಯೊಬ್ಬರೂ ಹಬ್ಬದ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಪಾಲ್ಗೊಳ್ಳುವುದರಿಂದ ಸ್ವಚ್ಛತೆಯ ಹಾಗೂ ನೀರಿನ ವ್ಯವಸ್ಥೆಗೆ ಬೇಕಾದ ಕೆಲಸದವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ನಾಗರಾಜ್ ಕಂಕಾರಿ, ರೇಖಾ ರಂಗನಾಥ್, ಮೆಹಕ್ ಶರೀಫ್, ಉತ್ತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಕುಮಾರ್ ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೆ ರಂಗನಾಥ್ ರವರು, ರಂಗೇಗೌಡರು ಹಾಗೂ ಮಧುಸ್ತು ಮಧುಸೂದನ್ ಉಪಸ್ಥಿತರಿದ್ದರು.
ಎಲೆಕ್ಟ್ರಿಕಲ್
Sir, electrical additional flood lighting ಏನಾದ್ರು ಇದೆ ಸರ್, ಆಲ್ರೆಡಿ ಹೇಳಿದ್ದೀವಿ, ಅದು ಇಂಟರ್ಮ್ ಅರೇಂಜ್ಮೆಂಟ್ ಆಗ್ತದೆ ಸರ್.
ಕಲ್ಲು ಹೊಡೆಯೋದು ಮಾಡೋದು, ಈ ದ್ವೇಷಗಳು ಇವೆಲ್ಲ ಕೂಡ ಏನಾದ್ರು ಇದ್ರೆ ಹಬ್ಬದ ಟೈಮಲ್ಲಿ ತೀರ್ಸ್ಕೊಳ್ಳೋಕೆ ಬಹಳ ಜನ ಕಿಳಿಗೆಗಳು ಕಾಯ್ತಿರ್ತಾರೆ.
ಹೌದು.
ಇವತ್ತು ಸಾಯಂಕಾಲ ನೀವು ಅಷ್ಟು ರೌಂಡ್ಸ್ ಮಾಡಿ. Shivamogga ನಗರದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಜೊತೆ ಜೊತೆಯಾಗಿ shivamogga ದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮಾರಿಕಾಂಬ ದೇವತೆಯ ಒಂದು ಹಬ್ಬದ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೀವಿ. ಇವತ್ತು ಮಹಾನಗರ ಪಾಲಿಕೆಗೆ ಎಲ್ಲ ಕಾಂಗ್ರೆಸ್ನ ಮಾಜಿ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರುಗಳು ಹಾಗೂ ಅಧಿಕಾರಿ ವರ್ಗದವರು ಕಮಿಷನರ್ ಹತ್ರ ಬಂದಿದ್ದೀವಿ. ಏನು ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ನಾಳೆ ಮಹಾಶಿವರಾತ್ರಿ. ಶಿವರಾತ್ರಿ ದಿವಸ ನೀರಿನ ವ್ಯವಸ್ಥೆ ಕೂಡ ಬಹಳಷ್ಟು ವಾರ್ಡ್ಗಳಲ್ಲಿ ಕೂಡ ಸಪ್ಲೈ ಆಗಬೇಕಾಗಿರೋದ್ರಿಂದ ನೀರಿನ ವ್ಯವಸ್ಥೆ ವಿಚಾರವಾಗಿ, ತದನಂತರ ಎಲ್ಲ ದೇವಸ್ಥಾನಗಳ ಮುಂದೆ ಹಣ್ಣು ಕಾಯಿಗಳು ಇದೆಲ್ಲದೂ ಕೂಡ ಒಡೆದಿರ್ತಕ್ಕಂಥದ್ರಿಂದ ದೇವಸ್ಥಾನಗಳ ಸುತ್ತಲೂ ಕೂಡ ಶುಚಿಯಾಗಿರ್ತಕ್ಕಂಥದ್ದು ವಿಚಾರವಾಗಿ, ನಾಳೆ ದೇವಸ್ಥಾನದಲ್ಲಿ ಪೂಜೆಗಳೆಲ್ಲ ಮುಗಿದ್ಮೇಲೆ ಅಭಿಷೇಕಗಳೆಲ್ಲ ಮುಗಿದ್ಮೇಲೆ ಶನಿವಾರನೂ ಕೂಡ ಬಹಳಷ್ಟು ದೇವಸ್ಥಾನಗಳ ಸುತ್ತಲುಗಳು ಕೂಡ ಕ್ಲೀನ್ ಮಾಡಿರಿ ಅಂತಕ್ಕಂಥದ್ದು ಒಂದು ವಿಚಾರ. ಇನ್ನೊಂದು ವಿಚಾರ, ಎರಡು ವರ್ಷಕ್ಕೆ ಬರ್ತಕ್ಕಂಥ ಒಂದು ಗ್ರಾಮ ದೇವತೆ ಹಬ್ಬ ಆಗಿರ್ತಕ್ಕಂಥ ಮಾರಿಕಾ ಮಾರಿಕಾಂಬ ಜಾತ್ರೆ. ಈ ಜಾತ್ರೆಯಲ್ಲಿ ಸುಮಾರು shivamogga ನಗರಕ್ಕೆ ಸುಮಾರು ಏಳರಿಂದ ಎಂಟು ಲಕ್ಷ ಜನ ಈ ಜಾತ್ರೆಗೆ ಬರ್ತಾರೆ ಅಂತಕ್ಕಂಥದ್ದನ್ನು ಕೂಡ ಆ ಜಾತ್ರೆಯ ಸಮಿತಿಯವರು ಕೂಡ ಹೇಳಿರ್ತಕ್ಕಂಥದ್ದು ನಾವು ಕೂಡ ಪ್ರತಿ ವರ್ಷ ನೋಡ್ಕೊಂಡು ಬಂದಿದ್ವಿ. ದೇವತೆಯ ದರ್ಶನ ಮಂಗಳವಾರದಿಂದ ಸ್ಟಾರ್ಟ್ ಆದರೆ ಮಂಗಳವಾರ ದೇವ್ರನ್ನ ಏನು ಗಾಂಧಿ ಬಜಾರ್ನಿಂದ ದೇವರಲ್ಲಿ ದರ್ಶನ ಇರ್ತದೆ. ಅದಾದ ನಂತರ ಏನು ಮಾರಿಕಾಂಬ ಗುಡಿಯಲ್ಲಿ ದೇವಸ್ಥಾನದ ದರ್ಶನ ಇರ್ತದೆ. ಭಾಳ ಮುಖ್ಯವಾಗಿ shivamogga ನಗರದಲ್ಲಿ ಬಹಳಷ್ಟು ಜನ ಬರ್ತಿರೋದ್ರಿಂದ ಏನು ಡಬಲ್ the ಏನು ಪಾಪ್ಯುಲೇಷನ್ನು ಆವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ. ಭಾಳಷ್ಟು ಜನ ಪ್ರೀತಿ ವಿಶ್ವಾಸದ ಊಟ ಕರೆದಿರ್ತಾರದು. ಆಮೇಲೆ ಹೆಣ್ಮಕ್ಳು ಏನು ದೂರದಲ್ಲಿ ಕೊಟ್ಟಿರ್ತಕ್ಕಂಥ ಹೆಣ್ಮಕ್ಳು ಕೂಡ ಮನೆಗೆ ಬರ್ತಾಯಿದ್ದಾರೆ. ಜೊತೆ ಜೊತೆಗೆ ಇದನ್ನು ನೆಂಟರಿಷ್ಟುಗಳು ಕೂಡ ಬೇರೆ ಬೇರೆ ಊರಿಂದ ಬಂದು ಬರೋದ್ರಿಂದ ಅವರಿಗೆಲ್ಲರಿಗೂ ಕೂಡ ಏನು ಮನೆಗಳಲ್ಲಿ ಅಕಾಮಿಡೇಷನ್ ಆಗಿರ್ತದೆ, ಮನೆಗಳಲ್ಲಿ ಅಕಾಮಿಡೇಷನ್ ಆಗಿರ್ತಕ್ಕ ಮೂಲಭೂತ ಸೌಕರ್ಯ ಕೊಡಬೇಕಾಗಿರ್ತಕ್ಕಂಥದ್ದು ಕಾರ್ಪೊರೇಷನ್ ಕಾರ್ಪೊರೇಷನ್ ಬಹಳ ಮುಖ್ಯವಾಗಿ ನೀರಿನ ವ್ಯವಸ್ಥೆಯನ್ನು ಕೂಡ ವಿಚಾರವಾಗಿ, ಕ್ಲೀನಿಂಗ್ ವ್ಯವಸ್ಥೆ ವಿಚಾರವಾಗಿ, ಇವೆರಡೂ ವಿಚಾರವಾಗಿ ಕೂಡ ಕಮಿಷನರ್ ಹತ್ರ ಮಾತಾಡಿದ್ವಿ. ಮಂಗಳವಾರ ದಿವಸ ಹಾಗೂ ಬುಧವಾರ ಗುರುವಾರ ದಿವಸ ಏನು ಹಬ್ಬ ಇದೆಯೋ ಮೂರು ದಿವಸದ ಹಬ್ಬದಲ್ಲಿ ಕೂಡ ನೀವು ಅತಿ ಹೆಚ್ಚಿನ ನೀರಿನ ವ್ಯವಸ್ಥೆ ಇರೋದ್ರಿಂದ ಸುಮಾರು ಒಂದು ಮೂವತ್ತೈದು ಟ್ಯಾಂಕ್ಗಳನ್ನು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ವಿ. ಟ್ಯಾಂಕರ್ ಇರ್ತಕ್ಕಂಥವ್ರ ನಂಬರ್ಗಳನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ, ಸಂಬಂಧಪಟ್ಟ ಲೋಕಲ್ ಪತ್ರಿಕೆಗಳಲ್ಲಿ, ಟಿ ವಿ ಚಾನಲಲ್ಲೂ ಕೊಡಿ ಅಂತ ಹೇಳಿದ್ವಿ. ಯಾರಿಗೆ ನೀರಿನ ವ್ಯವಸ್ಥೆ ಬೇಕೋ ಅವರೆಲ್ಲರೂ ಕೂಡ ನೀರು ಒಡ್ಸೋದಕ್ಕೂ ಕೂಡ ನೀ ಉಚಿತವಾಗಿ ನೀರನ್ನ ಸಪ್ಲೈ ಕೊಡ್ತಕ್ಕಂಥದ್ದು. ಜೊತೆ ಜೊತೆಯಾಗಿ ಬುಧವಾರ ಭಾಳಷ್ಟು ಜನ ಈ ನಾನ್ ವೆಜ್ಜನ್ನು ಯೂಸ್ ಮಾಡೋದ್ರಿಂದ ನಾನು ಸುತ್ತಮುತ್ತಲು ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮ್ಮವರು ಬಂದು ಕ್ಲೀನ್ ಮಾಡ್ದಲ್ಲಿದ್ದಾಗ ಅದನ್ನೆಲ್ಲ ತೆಗೆದುಕೊಂಡು ಹೋಗೋದು, ಡ್ರೈನೇಜಿಗೆ ಬಿಸಾಕೋದು, ಇದೆಲ್ಲ ಆಯಿತು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮವರೇ ಅದನ್ನು ಕ್ಲೀನ್ ಮಾಡಬೇಕಾಗ್ತದೆ. ಕ್ಲೀನ್ ಮಾಡೋದಲ್ಲಿದ್ದಾಗ ಸಾಂಕ್ರಾಮಿಕ ರೋಗಗಳು ಹರಡ್ತವೆ ಅನ್ನೋದು ದೃಷ್ಟಿಯಲ್ಲಿ ಇವತ್ತು ಕಮಿಷನರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು, ವಾಟರ್ ಸಪ್ಲೈಯರು ಎಲ್ಲರಿಗೂ ಕೂಡ ಕೂಡ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಕರೆದ್ಬಿಟ್ಟು ಅವರಿಗೆ ಒಂದು ನಾವು ಅವರು ಕೂಡ ಡಿಸ್ಕಷನ್ ಮಾಡಿ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ವಿ. ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಕಳೆದ ದಸರಾದಲ್ಲಿ ನಾವೆಲ್ಲರೂ ಕೂಡ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ shivamogga ನಗರದಲ್ಲಿ ನೀರಿನ ವ್ಯವಸ್ಥೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಹಾಗಾಗಿ ಕಮಿಷನರ್ ಹತ್ರನೂ ಕೂಡ ಮಾತಾಡಿದ್ವಿ. ಭೀಕರ ಬರಗಾಲ ಬರಗಾಲ ಇಡೀ ರಾಜ್ಯಾದ್ಯಂತ ಇದೆ. shivamogga ನಗರದಲ್ಲಿ ತುಂಗಾ ದಂಡೆ ಮೇಲೆ ಇದ್ರೂ ಕೂಡ ನಮಗೆ ಭಾಳಷ್ಟು ಜನ ಹೇಳ್ತಾರೆ, ಏನು ರೀ ತುಂಗಾ ದಂಡೆ ಮೇಲೆ shivamogga ನಗರ ಇದೆ, ನೀರಿನ ಸಪ್ಲೈ ಕೊಡೋಕ್ಕಾಗುತ್ತೋ ಕೊಡೋಕ್ಕಾಗಲ್ಲೋ ಅನ್ನೋದನ್ನು ಕೂಗನ್ನು ಕೂಡ ನಾವು ಭಾಳಷ್ಟು ಸಂದರ್ಭದಲ್ಲಿ ಕೇಳಿದ್ವಿ. ಹಾಗಾಗಿ ನೀರಿನ ವ್ಯವಸ್ಥೆಯ ವಿಚಾರವಾಗಿ ವಿಶೇಷ ಸಭೆಯನ್ನು ಕರಿಬೇಕು. ಪರಿಸರವಾದಿಗಳನ್ನು ಆಗಿರ್ಬೋದು ಎಲ್ಲರನ್ನೂ ಕೂಡ shivamogga ನಗರದ ನಾಗರಿಕರನ್ನ ಕರೆದಿ ಯಾವ ರೀತಿ ನಾವು ನೀರನ್ನು ಬಳಸ್ಕೋಬೇಕು ಮುಂದಿನ ದಿನಗಳಲ್ಲಿ ಅನ್ನೋ ಒಂದು ದೃಷ್ಟಿಯಲ್ಲೂ ನೀವು ಕೂಡ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಕರೀರಿ ಅಂತ ಹೇಳಿದ್ವಿ. ಕಮಿಷನರ್ ಅದಕ್ಕೆ ಒಪ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಮೀಟಿಂಗ್ ಕರಿತೀವಿ ಅಂತಲೂ ಕೂಡ. ಈ ಮೂರು ವಿಚಾರವಾಗಿ ಇವತ್ತು ಮಹಾನಗರ ಪಾಲಿಕೆಯ ಆಯುಕ್ತರನ್ನ ಭೇಟಿ ಮಾಡಿದ್ವಿ. ಆಯುಕ್ತರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನಾವೆಲ್ಲರೂ ನಗರದ ಜನತೆ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ನೀವು ಬುಧವಾರ ನೀವು ನಮ್ಮ ಏನು ಸ್ಕ್ಯಾವೆಂಜರ್ಸ್ ಇದ್ದಾರೋ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ದಯವಿಟ್ಟು ಒಂದು ದಿವಸ ಬೇರೆ ದಿವಸ ರಜಾ ತಗೊಳ್ಳಿ, ಅವತ್ತು ಒಂದು ದಿವಸ ನೀವೆಲ್ಲರೂ ಕೂಡ ಡ್ಯೂಟಿ ಮಾಡಿದರೆ shivamogga ನಗರ ಸ್ವಚ್ಛವಾಗಿಡೋದಕ್ಕೆ ನಿಮ್ಮ ಒಂದು ಪಾತ್ರ ಇಲ್ಲಿ ತನಕ ಕೂಡ ಬಂದಿದೆ, ಮುಂದಿನ ದಿನಗಳು ಕೂಡ ಬರ್ತದೆ. ಆ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾಡಿನ ಸಮಸ್ತೆಯ ಜನತೆಯ ಹಬ್ಬ ಈ ನಾಡ ಹಬ್ಬಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸೋಣ, ತಾಯಿಯ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗೋಣ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು.
Shivamogga ನಗರದಲ್ಲಿ ಶ್ರೀ ಕೋಟೆ ಮಾರಿಕಾಂಬ ಜಾತ್ರೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಕೋಟೆ ಮಾರಿಕಾಂಬ ಜಾತ್ರೆ ಇಡೀ shivamogga ನಗರದಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಕೂಡ ಪ್ರತಿಯೊಂದು ಮನೆಗಳಲ್ಲಿ ಇದರ ಸಂಭ ಸಂಭ್ರಮ ತುಂಬಾ ಇರುತ್ತೆ. ಯಾಕಂದರೆ ಪ್ರತಿ ಮನೆಯಲ್ಲೂ ಈ ಜಾತ್ರೆಯನ್ನು, ಇದು ಊರಬ್ಬ. ಯಾಕಂದರೆ ನಮ್ಮ ಮಾರಿಕಾಂಬ ಜಾತ್ರೆ ಊರಬ್ಬ ಆದ್ದರಿಂದ ಎಲ್ಲ ಮನೆಗಳಲ್ಲೂ ಸಂಭ್ರಮದಿಂದ ಈ ಜಾತ್ರೆಯನ್ನು ಮಾಡ್ತೀವಿ. ಹಾಗಾಗಿ ಇದಕ್ಕೆ ಬರ್ತಕ್ಕಂಥ ಜನಗಳ ಜನಗಳು ಕೂಡ shivamogga ಕ್ಕೆ ತುಂಬಾ ಹೆಚ್ಚಾಗಿ ಈ ಜಾತ್ರೆಯನ್ನು ನೋಡಲಿಕ್ಕೆ ಊರುಗಳಿಂದ ಬರ್ತಾನೆ ಬರ್ತಾರೆ. ಆಗ ಈ ಸಂದರ್ಭದಲ್ಲಿ ನಾವು ಈಗಾಗಲೇ ಬೇಸಿಗೆಯಲ್ಲಿ ನೋಡ್ಬೋದು, ಪ್ರತಿಯೊಂದು ವಾರ್ಡ್ಗಳಲ್ಲಿಯೂ ಕೂಡ ನೀರಿನ ತೊಂದರೆಯನ್ನು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಆದರೆ ಈ ಜಾತ್ರೆಗೆ ಹೊರಗಡೆ ಹೊರ ಊರಿನಿಂದ ಬರ್ತಕ್ಕಂಥ ನೆಂಟರುಗಳಿಗಾಗಿರ್ಬೋದು, ಅಥವಾ ನಮ್ಮ shivamogga ನಗರ ಈಗ ಸ್ಮಾರ್ಟ್ ಸಿಟಿಯ ಒಂದು ನಗರ ಆಗಿರೋದ್ರಿಂದನೂ ಕೂಡ ಬರ್ತಕ್ಕಂಥ ಜನ ನಮ್ಮ shivamogga ನಗರದಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಬಂದಿರ್ತಾರೆ. ಆದರೆ ಅವ್ರು ಬಂದಂಥವ್ರು ನಮ್ಮ shivamogga ನಗರವನ್ನು ನೋಡಿ ಸ್ವಚ್ಛತೆಯಿಂದ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಅನಾನುಕೂಲಗಳಾಗಿರ್ಬೋದು, ನೀರಿನ ತೊಂದರೆ ಈ ಥರ ಎಲ್ಲ ನೋಡಿದ್ರೆ ತುಂಬ, ಯಾಕಂದರೆ ಇಷ್ಟು ವರ್ಷಗಳಲ್ಲಿ shivamogga ನಗರ ಅಂದರೆ ನೀರಿಗೆ ಯಾವತ್ತೂ ಕೊರತೆ ಇಲ್ಲ ಅನ್ನೋದನ್ನ ನಾವು ಹಿಂದಿಂದ ನೋಡ್ಕೊಂಡ್ ಬಂದಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ shivamogga ಜನತೆ ನೀರಿನ ಸಮಸ್ಯೆಯನ್ನು ನಾವು ಇತ್ತೀಚೆಗೆ ಅನುಭವಿಸ್ತಾ ಇದ್ದೀವಿ. ಆದರೆ ಈ ಮಾರಿಕಾಂಬ ಜಾತ್ರೆಯ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಪ್ರ ಯಾವುದೇ ಮನೆಗಳಲ್ಲಾಗಿರ್ಬೋದು ನೀರಿನ ತೊಂದರೆ ಆಗ್ದಲೇ ಈ ಜಾತ್ರೆ ಒಂದು ಸರ್ ವಿಜೃಂಭಣೆಯಾಗಿ ನಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಮಹಾನಗರ ಪಾಲಿಕೆಗೆ ಆಯುಕ್ತರಿಗೆ shivamogga ಕಾಂಗ್ರೆಸ್ ಮಹಾನಗರ ಪಾಲಿಕೆ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರುಗಳೆಲ್ಲ ನಾವು ಕಮಿಷನರಿಗೆ ಮನವಿ ಮಾಡೋಕ್ಕೆ ಬಂದಿದ್ದೀವಿ. ಯಾಕಂದರೆ shivamogga ನಗರದಲ್ಲಿ ಈ ಜಾತ್ರೆ ಸಂದರ್ಭದಲ್ಲಿ ಮಾರಮ್ಮನ ಕೂರಿಸೋ ಟೈಮಲ್ಲಾಗಿರ್ಬೋದು ಅಥವಾ ಮಾರಮ್ಮನ ಇದು ಗಾಂಧಿ ಬಜಾರಿಂದ ಕೋಟೆ ಮಾರಿಕಾಂಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆಗಳು ನಡಿಬಾರ್ದು. ಅದೇ ರೀತಿ ಸ್ವಚ್ಛತೆ ಕೂಡ ಅಷ್ಟೇ ನೀಟಾಗಬೇಕು. ಪ್ರತಿಯೊಂದು ಪ್ರತಿಯೊಂದು ದಿನವೂ ಇರ್ತಕ್ಕಂಥ ಜಾತ್ರೆ ಸಂದರ್ಭದಲ್ಲಿ ಎಲ್ಲೂ ನೀರಿನ ವ್ಯವಸ್ಥೆ, ನೀರಿಗೆ ತುಂಬಾ ವ್ಯವಸ್ಥೆ ಏನು ತೊಂದರೆ ಆಗ್ದಲೆ ಇರಬೇಕು ಅಂತ ಹೇಳಿ ಪ್ರತಿಯೊಂದು.